ಬೃಹತ್ ಬಂಗಲೆ, ಬಂಗಲೆ ಸುತ್ತ ನಿಂತಿರುವ ಸರ್ಕಾರಿ ಕಾರುಗಳು, ಹಣ ಎಣಿಸುವ ಮೆಷಿನ್, ಚಿನ್ನ ಅಳೆಯುವ ಮಿಷಿನ್ ತೆಗೆದುಕೊಂಡು ಹೋಗುತ್ತಿರುವ ಅಧಿಕಾರಿಗಳು. ಆ ಮನೆಯ ಮಾಲೀಕ ಬೆಳಗ್ಗೆ ಎದ್ದು ಕಣ್ಣು ಬಿಟ್ಟಾಕ್ಷಣ ಕಂಡದ್ದು IT ಅಧಿಕಾರಿಗಳ ಗುಂಪು. ನೆಲಮಂಗಲ ತಾಲೂಕು ಮಾದನಾಯಕನಹಳ್ಳಿ ಬಿಜೆಪಿ ಮುಖಂಡ ಗೋವಿಂದಪ್ಪ ಅವರ ಮನೆ ಮೇಲೆ ದಾಳಿ ಮಾಡಿ ಕೋಟ್ಯಾಂತರ ಹಣವನ್ನ ವಶಪಡಿಸಿಕೊಂಡಿದ್ದಾರೆ. ಆದಾಯ ತೆರಿಗೆ ಇಲಾಖಾ ಅಧಿಕಾರಿಗಳು ಹಣದ ಮೂಲದ ಬಗ್ಗೆ ತನಿಖೆ ನಡೆಸುತ್ತಿದ್ದು, ಬಿಜೆಪಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಸೇರಿದ್ದೆನ್ನಲಾಗಿದ್ದು, ಈ ಸಂಬಂಧ ನೆಲಮಂಗಲ ತಾಲೂಕು ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಉತ್ತರ ವಲಯ ಚುನಾವಣಾ ವೀಕ್ಷಕರಾದ ಮೌನೇಶ್ ಮೌದ್ಗಿಲ್ ಹೇಳೋ ಪ್ರಕಾರ, ಇವರಿಗಿದ್ದ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ್ದಾರೆ. ಈ ಹಿಂದೆ ಮೌನೇಶ್ ಮೌದ್ಗಿಲ್ ಅವರು ಬಿಡಿಎ ಆಯುಕ್ತರಾಗಿದ್ದರಿಂದ ಈ ದಾಳಿ ಕೆಲವು ರಾಜಕೀಯ ಆಯಾಮಗಳಿಗೆ ತಿರುವು ಪಡೆದುಕೊಳ್ಳುತ್ತಿದೆ. ಮೇಲ್ನೋಟಕ್ಕೆ ಇದು ಚುನಾವಣೆಗೆ ಹಂಚಲು ತಂದಿದ್ದ ಹಣ ಇರಬಹುದೆಂದು ತಿಳಿದು ಬಂದಿದ್ದು, ದಾಖಲೆ ತಂದು ಸಲ್ಲಿಸುವಂತೆ ಅಧಿಕಾರಿಗಳು ತಿಳಿಸಿದ್ದಾರೆ. ರಾಮ್ಪ್ರಸಾದ್, KR news TV, Nelamangala.